ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ NTECH Kannada. ಇದುವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ವಿಡಿಯೋ ಕೆಳಗೆ ರೆಡ್ ಕಲರ್ನಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಒಂದು ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು ನಾವು ಯೂಸ್ ಮಾಡ್ತಾ ಇರೋ ಏರ್ಟೆಲ್ ನಂಬರ್ ಆಗಿರ್ಬೋದು, ಜಿಯೋ ನಂಬರ್ ಆಗಿರ್ಬೋದು, ಇಲ್ಲ ರಿಲಯನ್ಸ್ ನಂಬರ್ ಆಗಿರ್ಬೋದು, ಈ ಎಲ್ಲ ನಂಬರ್ಗಳನ್ನು ನಾವು ಫ್ರೀಯಾಗಿ ರೀಚಾರ್ಜ್ ಮಾಡ್ಕೋಬೋದು. ಆ ಅಪ್ಲಿಕೇಶನ್ ಹೆಸರು true balance ಅಂತ. ನೋಡಿ, ಈ ಅಪ್ಲಿಕೇಶನ್ ಲೋಗೋ ಈ ಥರ ಇರುತ್ತೆ. ಈ ಅಪ್ಲಿಕೇಶನ್ ಲಿಂಕ್ನ ನಾನು ಡೆಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಡೆಸ್ಕ್ರಿಪ್ಷನ್ ಅಂದರೆ ಏನೂ ಇಲ್ಲ, ಈ ವಿಡಿಯೋ ಕೆಳಗೆ ಇಲ್ಲಿ ಡೌನ್ ಆ್ಯರೋ ಮಾರ್ಕ್ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೆಸ್ಕ್ರಿಪ್ಷನ್ ಅನ್ನೋದು ಓಪನ್ ಆಗುತ್ತೆ. ಇಲ್ಲಿ app link ಅಂತ ಇರುತ್ತಲ್ಲ, ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಟ್ರೂ ಬ್ಯಾಲೆನ್ಸ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಆ ಇನ್ಸ್ಟಾಲ್ ಮಾಡಿಕೊಂಡು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇನ್ಸ್ಟಾಲ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಇದನ್ನು ಓಪನ್ ಮಾಡಬೇಕಾಗುತ್ತೆ. ಫಸ್ಟ್ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೋಬೇಕು. ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಅಂತ ಕೊಡಬೇಕು. ನೋಡಿ, ಮತ್ತು ಇಲ್ಲಿ ಗೋ ಟು ಫೈಂಡ್ ಅಂತಿದೆಯಲ್ಲ, ಇದನ್ನು ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ true balance ಅನ್ನೋದು ಆನ್ ಮಾಡಬೇಕು, ಎನೇಬಲ್ ಮಾಡಬೇಕು. ನೋಡಿ, ಎನೇಬಲ್ ಮಾಡಿದ್ರೆ ಇಲ್ಲಿ ರಿಜಿಸ್ಟರ್ ಆರ್ ಲಾಗಿನ್ ಅಂತ ಇರುತ್ತೆ. ನೀವು ಫಸ್ಟಲ್ಲೇ ರಿಜಿಸ್ಟರ್ ಮಾಡ್ಕೋಬೇಕು. ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು ರಿಜಿಸ್ಟರ್ ಮಾಡಿ ರಿಜಿಸ್ಟರ್ ಮಾ ಹೆಂಗೆ ಮಾಡಬೇಕಂದ್ರೆ ಫೋನ್ ನಂಬರ್ ಕೊಡಬೇಕು, ಮತ್ತು ನಿಮ್ಮ ಪಾಸ್ವರ್ಡು, ಮತ್ತು ಇದು ರೆಫರ್ I D ಇರುತ್ತಲ್ಲ, ಆ ರೆಫರ್ I D, ಮತ್ತು ಆ ರೆಫರ್ I D ಎಲ್ಲ ಎಂಟರ್ ಮಾಡಿ ಕನ್ಫರ್ಮ್ ಕೊಟ್ಟರೆ ನಿಮಗೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಮೆಸೇಜ್ ಅನ್ನೋದು ಬರುತ್ತೆ. ಆ ಒ ಟಿ ಪಿ ಮೆಸೇಜ್ನ ಎಂಟರ್ ಮಾಡಿದ್ರೇ ನಿಮ್ಮ ಅಕೌಂಟ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ನೋಡಿ, ಈಗ ನಾನು ನಂಬರು ಮತ್ತು ಪಾಸ್ವರ್ಡ್ ಕೊಟ್ಟು ಲಾಗಿನ್ ಆಗ್ತೀನಿ. ನೋಡಿ ಫ್ರೆಂಡ್ಸ್, ಲಾಗಿನ್ ಆಗಿದ್ದೀನಿ. ನೋಡಿ, ಈ ಅಕೌಂಟಲ್ಲಿ ನನ್ನ ಟ್ರೂ ಬ್ಯಾಲೆನ್ಸಲ್ಲಿ ನೋಡಿ ನನ್ನ true balance ಅಕೌಂಟಲ್ಲಿ ಒನ್ ಸಿಕ್ಸ್ಟಿ ಒನ್ ರುಪೀಸ್ ಇದೆ ಈಗ. ನೋಡಿ, ಈ ಈ ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು ನಾವು free ರಿಚಾರ್ಜ್ ಹೇಗೆ ಪಡೆಯೋದಂತ ಹೇಳ್ತೀನಿ. ಇಲ್ಲಿ ರಿವಾರ್ಡ್ಸ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಇನ್ವೈಟ್ಸ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ರೆಫರಲ್ ಕೋಡ್ ಇದೆಯಲ್ಲ, ಈ ಕೋಡ್ನ ನಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಬೇಕು. ನೋಡಿ, ಇಲ್ಲಿ ಶೇರ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವಾಟ್ಸಪ್ಪು, ಮೆಸೇಜಿಂಗು ಮತ್ತು ಹೈಕು ಇವೆಲ್ಲ ಓಪನ್ ಆಗುತ್ತೆ. ನೋಡಿ, ನಮ್ಮ ವಾಟ್ಸಪ್ ವಾಟ್ಸಪ್ ಸೆಲೆಕ್ಟ್ ಮಾಡಿ.
ನಮ್ಮ ಫ್ರೆಂಡ್ಸ್ಗೆ ಇದನ್ನು ಶೇರ್ ಮಾಡಬೇಕು ಶೇರ್ ಮಾಡಬೇಕು ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ಎರಡು ಫ್ರೆಂಡ್ಸ್ನ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ಮೆಸೇಜ್ ಅನ್ನೋದು ಅವರಿಗೆ ಹೋಯ್ತು, ವಾಟ್ಸಪ್ ಮೆಸೇಜ್ ಅನ್ನೋದು. ಈಗ ಅವರು ಈ ಮೆಸೇಜ್ ನೋಡಿಬಿಟ್ಟು ನಾನು ಕಳಿಸಿರ್ತೀನಲ್ಲ, ಆ ಲಿಂಕ್ ಮುಖಾಂತರ ಏನಾದರೂ ಇನ್ಸ್ಟಾಲ್ ಮಾಡಿದ್ರೆ ಇವರು ನನಗೆ ಟೆನ್ ರುಪೀಸ್ ಅನ್ನೋದು ಬರುತ್ತೆ. ರುಪೀಸ್ಗೆ ನನಗೆ ಕ್ಯಾಶ್ ಟೆನ್ ರುಪೀಸು ನನಗೆ ಕ್ಯಾಶ್ ಬರಲ್ಲ, ಇದು ರೀಚಾರ್ಜು ಬರುತ್ತೆ. ನೋಡಿ ಫ್ರೆಂಡ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಕ್ಯಾಶ್ ಬ್ಯಾಕ್ ಆಫರ್ಸ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಆಫರ್ಸ್ ಚೆನ್ನಾಗಿದೆ. ನೋಡಿ, ನೀವೇನಾದರೂ ಒಂದು ಹದಿನೈದು ಜನಕ್ಕೆ ರೆಫರ್ ಮಾಡಿಬಿಟ್ಟು ರೆಫರ್ ಮಾಡಿದ್ರೆ ನಿಮಗೆ ಒನ್ ಫಿಫ್ಟಿ ರುಪೀಸ್ ಅನ್ನೋದು ಬರುತ್ತೆ. ನೋಡಿ, ಒನ್ ಫಿಫ್ಟಿನ Jio one forty nine plan ಇದೆಯಲ್ಲ, ನೀವು ಆ ಒನ್ ಫಾರ್ಟಿ ನೈನ್ ಪ್ಲ್ಯಾನ್ ಏನಾದರೂ ರೀಚಾರ್ಜ್ ಮಾಡಿದ್ರೆ ಈ ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ನಿಮಗೆ ಹತ್ತೊಂಬತ್ತು ರೂಪಾಯಿ ಕ್ಯಾಶ್ ಬ್ಯಾಕ್ ಅನ್ನೋದು ಬರುತ್ತೆ. ಸಪೋಸ್ ನೀವೇನಾದರೂ ಒಂದು ಫಾರ್ಟಿ ಮೆಂಬರ್ಸ್ಗೆ ರೆಫರ್ ಮಾಡಿ ಅವರೇನಾದರೂ ಈ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿದ್ರೆ ನಿಮ್ಮ ಲಿಂಕ್ ಮುಖಾಂತರ ನಿಮಗೆ three ninety nine four hundred ಅನ್ನೋದು ಬರುತ್ತೆ. ನೀವು ತ್ರೀ ನೈಂಟಿ ನೈನ್ ಪ್ಲ್ಯಾನ್ ರೀಚಾರ್ಜ್ ಮಾಡ್ಕೋಬೋದು. ನೋಡಿ, ನಿಮಗೆ ಕ್ಯಾಶ್ ಬ್ಯಾಕ್ ಅನ್ನೋದು ಫಿಫ್ಟಿ ರುಪೀಸ್ ಬರುತ್ತೆ. ಸಪೋಸ್ ನೀವೇನಾದರೂ ಒಂದು ಮೂವತ್ತೊಂದು ಜನಕ್ಕೆ ರೆಫರ್ ಮಾಡಿದ್ರೆ ತ್ರೀ not nine ಪ್ಲ್ಯಾನ್ನ ಈಸಿಯಾಗಿ ರೀಚಾರ್ಜ್ ಮಾಡ್ಕೋಬೋದು. ಜಿಯೋ ಜಿಯೋಗೆ ಮಾತ್ರ ಇಲ್ಲಿ ಆಫರ್ಸ್ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ಈ ಈ ಅಪ್ಲಿಕೇಶನಲ್ಲಿ ರೀಚಾರ್ಜ್ ಹೇಗೆ ಮಾಡೋದಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ರೀಚಾರ್ಜ್ ಅಂತಿದೆಯಲ್ಲ, ಈ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಅದರ್ ಮೊಬೈಲ್ ನಂಬರ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಫೋನ್ ನಂಬರು ಮತ್ತು ಇಲ್ಲಿ ಆಪರೇಟರ್ ಅಂತಿದೆಯಲ್ಲ, ಇಲ್ಲಿ ನೀವು ಯೂಸ್ ಮಾಡ್ತಾ ಇರೋದು ಏರ್ಟೆಲ್ ಆದರೆ ಏರ್ಟೆಲ್ ಅಂತ, ಇಲ್ಲಾಂದರೆ ಜಿಯೋ ಯೂಸ್ ಮಾಡ್ತಾಯಿದ್ರೆ ಜಿಯೋ ಅಂತ, ನೀವು ಯಾವ ನೆಟ್ವರ್ಕ್ ಯೂಸ್ ಮಾಡ್ತಿದ್ರೆ ಆ ನೆಟ್ವರ್ಕ್ನ ಇಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಸರ್ಕಲ್, ನಾವು ಕರ್ನಾಟಕದವರಲ್ಲ, ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಎಷ್ಟು ರೀಚಾರ್ಜ್ ಮಾಡಬೇಕಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಎಂಟರ್ ಮೊಬೈಲ್ ನಂಬರ್ ಅಂತಿದೆಯಲ್ಲ, ನಿಮಗೆ ಟೋಟಲ್ ತೋರಿಸ್ತೀನಿ ಹೇಗೆ ಮಾಡಬೇಕಂತ. ಫಸ್ಟ್ ನಂಬರ್ ಹಾಕಿ. ನೋಡಿ, ನಂಬರ್ ಹಾಕಿದ್ದೀನಿ. ನೋಡಿ, ಏರ್ಟೆಲ್ ಆಟೋಮೆಟಿಕಾಗಿ ತೊಗೊಂಡಿದೆ. ಇಲ್ಲಿ ರೀಚಾರ್ಜ್ ಅನ್ನೋ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಅಮೌಂಟ್ ಅನ್ನೋದು ಎಂಟರ್ ಮಾಡಬೇಕು. ಅಮೌಂಟ್ ಎಂಟರ್ ಮಾಡಿಬಿಟ್ಟು ರೀಚಾರ್ಜ್ ಅಂತ ಪ್ರೆಸ್ ಮಾಡಿದ್ರೆ, ರೀಚಾರ್ಜ್ ಅಂತ ಎಂಟ್ರ್ ಮಾಡಿದ್ರೆ ನಮಗೆ ರೀಚಾರ್ಜ್ ಅನ್ನೋದು ಆಗುತ್ತೆ. ನೋಡಿ, ಇದಕ್ಕೆ ಮುಂಚೆ ರೀಚಾರ್ಜ್ ಮಾಡಿರೋದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಮುಂಚೆನೇ ಇದೇ ನಂಬರ್ಗೆ ತರ್ಟಿ ತರ್ಟಿ ರುಪೀಸು ಮತ್ತು ನೈನ್ ರುಪೀಸು ಇವೆಲ್ಲ ರೀಚಾರ್ಜ್ ಮಾಡಿದ್ದೀನಿ.
ಸೊ ಹೀಗೆ ನಾವು ರೀಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ನನಗೆ ಬಂದಿರೋ ten rupees ten ten rupees referral income ನೋಡಿ ನೋಡಿ ಈ ನಂಬರಿಂದ ten rupees income refer referral ten rupees ಬಂದಿದೆ. ಮತ್ತು ನೋಡಿ ಇಲ್ಲಿ ಇಲ್ಲೊಂದು ಟೆನ್ ರುಪೀಸ್ ಬಂದಿದೆ, ಇಲ್ಲೊಂದು ಟೆನ್ ರುಪೀಸ್ ಬಂದಿದೆ. ಈ ಮೈನಸ್ ಫಾರ್ಟಿ ಅಂತ ಇದೆಯಲ್ಲ, ಅದು ನಾನು ರೀಚಾರ್ಜ್ ಮಾಡ್ಕೊಂಡಿದ್ದೀನಿ. ನೋಡಿ ಟೆನ್ ಟೆನ್ ರುಪೀಸ್ ಬಂದಿದೆ. ಇಲ್ಲಿ ಮೈನಸ್ ಇರೋದೆಲ್ಲ ನಾನು ರೀಚಾರ್ಜ್ ಮಾಡಿರೋದು. ಇಲ್ಲಿ ಪ್ಲಸ್ ಅಂತ ಇದೆಯಲ್ಲ, ಅದು ನನಗೆ ಇನ್ಕಮ್ ಅನ್ನೋದು ಬಂದಿರೋದು. ಸೊ ಹೀಗೆ ಫ್ರೆಂಡ್ಸ್ ಈ ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು ನಾವು ಏರ್ಟೆಲ್ ಆಗಿರ್ಬೋದು, ಇಲ್ಲ ಬಿ ಎಸ್ ಎನ್ ಎಲ್ ಆಗಿರ್ಬೋದು, ಇಲ್ಲ ಯಾವುದೇ ನಂಬರ್ ಆಗಿರ್ಬೋದು, ನಾವು ಫ್ರೀಯಾಗಿ ರೀಚಾರ್ಜ್ ಮಾಡ್ಕೋಬೋದು. ಎಫರ್ಟ್ ಆಗಿದ್ರೆ ಮಾತ್ರ ಫ್ರೆಂಡ್ಸ್ ಇದರಲ್ಲಿ ಪಕ್ಕಾ ನಾವು ಫ್ರೀಯಾಗಿ ಹತ್ತು ಸಾವಿರವರೆಗೂ ನಾವು ರೀಚಾರ್ಜ್ ಅಮೌಂಟನ್ನು ನಾವು ಪಡ್ಕೋಬೋದು. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.